Hi, ನಮಸ್ತೆ new mommie's, ಎಲ್ಲರೂ ಹೆಂಗಿದ್ದೀರಿ? ಈ ಹೆರಿಗೆ ನಂತರದ ಬಾಣಂತನ ಡೇಸ್ ಎಲ್ಲ ಹೆಂಗೆ ನಡೆದವ? ಭಾಳ ಹೆಕ್ಟಿಕ್ ಅನ್ನಿಸ್ಲತ್ತದೇನು? ಆಬ್ವಿಯಸ್ಲಿ ಅನ್ಸೇ ಅನ್ನಿಸ್ತದ, ಯಾಕಂದ್ರೆ ಹಾರ್ಮೋನಲ್ ಚೇಂಜಸ್ ಆಗಿರ್ತದ, ಭಾಳಷ್ಟು ಫಿಸಿಕಲ್ ಚೇಂಜಸ್ ಆಗಿರ್ತದ. ಆಬ್ವಿಯಸ್ಲಿ ನಾವು ಪ್ರೆಗ್ನೆನ್ಸಿ ಟೈಮ್ನಾಗ ಇದಕ್ಕೆ ಪ್ರಿಪೇರ್ ಆಗಿರ್ತೀವಿ ಮೆಂಟಲಿ, ಆದ್ರೂ ಹೆರಿಗೆ ನಂತರ ಒಮ್ಮೆ ನಮ್ಮ ಜಗತ್ತೇ ಚೇಂಜ್ ಆದಂಗೆ ಫೀಲಿಂಗ್ ಇದ್ದೇ ಇರ್ತದ. ಅದರಲ್ಲೂ ಫಸ್ಟ್ ಒಂದೆರಡು ತಿಂಗಳಂತೂ ಭಾಳ ಹೆಕ್ಟಿಕ್ ಅನ್ಸೇ ಅನ್ನಿಸ್ತದ, ಎಲ್ಲ ಮ್ಯಾನೇಜ್ ಮಾಡಕ್ಕೆ ಸ್ವಲ್ಪ ಕಷ್ಟ ಆಗ್ತದ. ಸೊ ಈ ದಿನಗಳದಾಗ ನೀವು ನಿಮ್ಮ ಡೆಲಿವರಿ ಪ್ರಾಸೆಸ್ ಅಂದರೆ ಸಿಸೇರಿಯನ್ ಸೆಕ್ಷನ್ ಆದರೂ ಆಗಿರಬಹುದು ಅಥವಾ ನಾರ್ಮಲ್ ಡೆಲಿವರಿ ಆದರೂ ಆಗಿರಬಹುದು, ಈ ಡೆಲಿವರಿ ಪ್ರಾಸೆಸ್ಸಿಂದ ಹೀಲ್ ಆಗಕ್ಕೆ, ವಾಸಿ ಆಗಕ್ಕೆ ಸ್ವಲ್ಪ ದಿನಗಳು ನಿಮಗೆ ಬೇಕೇ ಬೇಕು. ಸೊ ಈ ಡೆಲಿವರಿ ಪ್ರಾಸೆಸ್ಸಿಂದ ಹೀಲ್ ಆಗ್ಬೇಕಂದ್ರೆ ನಾವು ನಮ್ಮ ಡಯಟಲ್ಲಿ, ನಮ್ಮ ಲೈಫ್ ಸ್ಟೈಲಲ್ಲಿ ಕೆಲವೊಂದಿಷ್ಟು ಚೇಂಜಸ್ ಮಾಡ್ಕೊಳ್ಳೇಬೇಕಾಗ್ತದೆ. ಯಾವ ಆಹಾರನ ನಾವು ತ್ಯಜಿಸ್ಬೇಕಾಗ್ತದ, ಬಿಡಬೇಕಾಗ್ತದ ಅನ್ನೋದನ್ನ ಹೇಳ್ತೀನಿ. ಯಾಕೆ ಕೆಲವೊಂದಿಷ್ಟು ಆಹಾರನ ನಾವು ಬಿಡಬೇಕಾಗ್ತದ ಅಂತಂದ್ರೆ, ಆ್ಯಕ್ಚುಲಿ ಡೆಲಿವರಿ ಆದ್ಮೇಲೆ ನಮಗೆ ಏನು ಮ್ಯಾಟ್ರ್ ಆಗ್ತದ ಜಾಸ್ತಿ, ನಮ್ದು ಜೀರ್ಣಶಕ್ತಿ ಸ್ಲೋ ಆಗಿರ್ತದ ಆ ಟೈಮ್ನಾಗ. ಆಪ್ರೇಷನ್ ಆಗಿತ್ತಂದ್ರೆ ಅಥವಾ ಡೆಲಿವರಿ ಎಲ್ಲ ಹೆಕ್ಟಿಕ್ ಆಗಿರ್ತದ, ಜಾಸ್ತಿ ಓಡಾಟ ಇರಲ್ಲ. ಸೊ ಹಾಗಾಗಿ ನಮ್ಮ ಜೀರ್ಣಶಕ್ತಿ ಕಡಿಮೆ ಆಗಿರ್ತದೆ. ಸೊ ಜೀರ್ಣಶಕ್ತಿ ಚಂದ ಆಗಕ್ಕೆ ಏನು ಮಾಡಬೇಕು ಅಂತ ಆಹಾರ ತಗೋಬೇಕಾಗ್ತದೆ ನಾವು. ಸೊ ಜೀರ್ಣಶಕ್ತಿ ಒಂದು, ಆಮೇಲೆ ಪ್ರಾಪರ್ ನಿದ್ದೆ, ಕರೆಕ್ಟಾಗಿ ನಿದ್ದೆ ಆಗ್ಬೇಕು ನಮಗೆ. ಅದು ಆದ್ಮೇಲೆ ನಮ್ಮ ಮಗುವಿನ ಪೋಷಣೆ ಚಂದ ಆಗ್ಬೇಕು. ಸೊ ಈ ಮೂರು ಚಲೋ ಆಗ್ಬೇಕಂದ್ರ ಈ ಮೂರಕ್ಕೂ ಡಿಸ್ಟರ್ಬ್ ಮಾಡುವಂಥ ಕೆಲವೊಂದಿಷ್ಟು ಆಹಾರಗಳಿರ್ತಾವೆ, ಅದನ್ನು ನಾವು ಬಿಡಲೇಬೇಕಾಗ್ತದೆ. ಮೇನ್ಲಿ ಫಸ್ಟ್ 3 to 4 months ಅಂತೂ ನಾವು ಆ ಆಹಾರಗಳನ್ನು ತ್ಯಜಿಸ್ಲೇಬೇಕಾಗ್ತದೆ. ಸೊ ಅಂಥ ಆಹಾರಗಳು ಯಾವುವು ಅಂತ ಅನ್ನೋದನ್ನು ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗಾಗಿ ನೀವು ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡ್ದೆ ನೋಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲನೇದಾಗಿ ಬಹಳ ಎಣ್ಣೆಯುಕ್ತ ಮತ್ತು ಮಸಾಲೆಯುಕ್ತ ಆಹಾರವನ್ನು ನಾವು ಬಿಡಬೇಕಾಗ್ತದ. ಅದರಲ್ಲೂ ಫಸ್ಟ್ 3 ಮಂತ್ಸ್ ಇದನ್ನು ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು. 6 ಮಂತ್ಸ್ ತನಕ ನೀವು ಫಾಲೋ ಮಾಡಿದ್ರೆ ಬಹಳನೇ ಒಳ್ಳೆಯದು. ಯಾಕಂತಂದ್ರೆ ಈ ಡೀಪ್ ಫ್ರೈಡ್ ಐಟಮ್ಸ್ ಏನಿರ್ತಾವಲ್ಲ, ಅದನ್ನು ಸೇವನೆ ಮಾಡಿದಾಗ ಅದು ನಿಮ್ದೇನು ಜೀರ್ಣಶಕ್ತಿ ಇರ್ತದಲ್ಲ ಅದು ಸ್ಲೋ ಡೌನ್ ಮಾಡ್ತದ. ಅದರಿಂದ ನಿಮ್ಮ ಸ್ಟಮಕ್ ಅಪ್ಸೆಟ್ ಆಗೋ ಚಾನ್ಸಸ್ ಇರ್ತದ, ಆಮೇಲೆ ಆಸಿಡಿಟಿ ಆಗೋ ಚಾನ್ಸಸ್ ಇರ್ತದ, ಆಮೇಲೆ ಬ್ಲೋಟಿಂಗ್ ಸೆನ್ಸೇಷನ್ನು ಆಗಬಹುದು. ಆಮೇಲೆ ಇದರಲ್ಲಿ ಮಸಾಲೆಯುಕ್ತ ಆಹಾರದಲ್ಲಿ ಸೋಡಿಯಂ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಹೈ BP ಕಾಸ್ ಮಾಡ್ತದೆ ಇದು. ಸೊ ಅದರಿಂದ ಇವೆಲ್ಲ ಐಟಮ್ಸ್ ನಿಮ್ಮ ಬ್ರೆಸ್ಟ್ ಮಿಲ್ಕ್ ಕ್ವಾಲಿಟಿ ಅಂದರೆ ಎದೆ ಹಾಲಿನ ಕ್ವಾಲಿಟಿಗೂ ಎಫೆಕ್ಟ್ ಮಾಡ್ತದೆ. ಹಾಗಾಗಿ ಈ ಟೈಮಲ್ಲಿ ಈ ಎಣ್ಣೆಯುಕ್ತ ಮತ್ತು ಮಸಾಲೆಯುಕ್ತ ಆಹಾರವನ್ನು ತ್ಯಜಿಸೋದೇ ಒಳ್ಳೆಯದು. ನೆಕ್ಸ್ಟ್ ಜಂಕ್ Food ಅಂದರೆ ಸೇಮ್ ನಾ ಮೊದಲೇನು ಹೇಳಿದೆ, ಜಂಕ್ ಫುಡ್ಡಲ್ಲಿ ಆಲ್ಮೋಸ್ಟ್ ಎಣ್ಣೆ ಮಸಾಲೆ ಇದ್ದೇ ಇರ್ತದ. ಈ ಜಂಕ್ ಐಟಮ್ಸ್ ಅಂದರೆ ಚಿಪ್ಸ್, ಪ್ಯಾಕೆಟ್ Food ಸಿಗ್ತದಲ್ಲ ಅಂತ ಪ್ಯಾಕೆಟ್ ಐಟಮ್ಸ್ ಎಲ್ಲ ಅವಾಯ್ಡ್ ಮಾಡಬೇಕಾಗ್ತದ. Because ಈ ಪ್ಯಾಕ್ಡ್ ಐಟಮ್ಸಲ್ಲಿ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರ, ಅಡಿಟಿವ್ಸ್ ಇರ್ತದ. ಸೊ ಅದೆಲ್ಲ ದೇಹಕ್ಕೆ ಆ ಟೈಮ್ನಾಗ ಒಳ್ಳೇದಲ್ಲ. ಆಮೇಲೆ ಅದರಲ್ಲಿ ಸೋಡಿಯಂ ಲೆವೆಲ್ ಕೂಡ ಹೆಚ್ಚಿಗೆ ಇರ್ತದ. ಸೊ ಅದನ್ನು ನಿಮ್ಗೆ BP ಕಾಸ್ ಮಾಡ್ಬೋದು, ಆಮೇಲೆ ಸ್ಟಮಕ್ ಅಪ್ಸೆಟ್ ಮಾಡ್ಬೋದು, ಡೈಜೆಷನ್ ಇಶ್ಯೂಸ್ ಆಗ್ಬೋದು. ಸೊ ಹಾಗಾಗಿ ಈ ಜಂಕ್ ಐಟಮ್ಸ್ನು ಆ ಟೈಮ್ನಾಗ ಅವಾಯ್ಡ್ ಮಾಡೋದು ಒಳ್ಳೆಯದು. ಈ ಜಂಕ್ ಐಟಮ್ಸ್ ಆಗಿರ್ಬೋದು ಅಥವಾ ಎಣ್ಣೆಯುಕ್ತ ಮಸಾಲೆಯುಕ್ತ ಆಹಾರ ನಿಮ್ಮ ಜೀರ್ಣಕ್ರಿಯೆಗೆ ಪ್ರಾಬ್ಲಮ್ ಯಾಕೆ ಮಾಡ್ತದಂತಂದ್ರೆ, ಆ್ಯಕ್ಚುಲಿ ಆ ಟೈಮ್ನಾಗ ನೀವು ರೆಸ್ಟ್ ತಗೋತಿರ್ತೀರಿ, ಆದಷ್ಟು ಆಪ್ರೇಷನ್ ಎಲ್ಲ ಆಗಿರ್ತದ, ಡೆಲಿವರಿ ಪ್ರಾಸೆಸ್ಸಿಂದ ಹೀಲ್ ಆಗ್ತಿರ್ತೀರಲ್ಲ, ಸೊ ರೆಸ್ಟ್ ತೊಗೊಂತಿರ್ತೀರಿ, ಜಾಸ್ತಿ ಓಡಾಟ ಎಲ್ಲ ಇರಂಗಿಲ್ಲ. ಹಾಗಾಗಿ ಈಸಿ ಡೈಜೆಸ್ಟಿಬಲ್ ಅಂದರೆ ಈಸಿಯಾಗಿ ಜೀರ್ಣ ಆಗುವಂಥ Food ತೊಗೊಂಡಾಗ ಏನಾಗ್ತದ, ನಿಮ್ಮ ಬಾಡಿಗೆ ನೀವೇ ಸಪೋರ್ಟ್ ಮಾಡ್ದಂಗೆ ಆಗ್ತದ, ಆದಷ್ಟು ಬೇಗ ಹೀಲ್ ಆಗಕ್ಕೆ ಅದು ಹೆಲ್ಪ್ ಆಗ್ತದೆ. ಅದ್ರ ಬದಲು ಈ ರೀತಿ ಆಹಾರಗಳು ನೀವು ಸೇವನೆ ಮಾಡಿದಾಗ, ಜಂಕ್ ಐಟಮ್ಸ್ ಎಲ್ಲ ಸೇವನೆ ಮಾಡಿದಾಗ ಏನಾಗ್ತದ, ಅದು ಉಲ್ಟಾ ನಿಮ್ಮ ಬಾಡಿಗೆ ನೀವೇ ತ್ರಾಸ ಕೊಟ್ಟಂಗೆ ಅದು ಅದೆಲ್ಲ ನಿಮ್ಮ ದೇಹಕ್ಕೆ ಅವಾಗ ಜೀರ್ಣಿಸ್ಕೊಳಕ್ಕೆ ಬಹಳನೇ ಕಷ್ಟ ಆಗ್ತದೆ. ಹಾಗಾಗಿ ಅದೆಲ್ಲ ಅವಾಯ್ಡ್ ಮಾಡೋದ್ರಿಂದ ನಿಮ್ಮ ದೇಹಕ್ಕೆ ನೀವೇ ಸಪೋರ್ಟ್ ಮಾಡ್ದಂಗೆ ಜಲ್ದಿ ಹೀಲ್ ಆಗಕ್ಕೆ. ನೆಕ್ಸ್ಟ್ ಭಾಳನೇ ಇಂಪಾರ್ಟೆಂಟ್ ಆದದ್ದು ಯಾವ್ದಂದ್ರೆ ಅಲರ್ಜಿಕ್ Food. ನಮಗೆ ಯಾವೊಂದು ಆಹಾರದಿಂದ ಅಲರ್ಜಿ ಇರ್ತದ ಅದನ್ನು ಆ ಟೈಮಲ್ಲಿ ಅವಾಯ್ಡ್ ಮಾಡಬೇಕಾಗ್ತದ. ಈಗ ಮಾಮೂಲಾಗಿ ನಮಗೆ ಕೆಲವೊಂದಿಷ್ಟು ಐಟಮ್ಸ್ ನಾವು ತೊಗೊಂಡಾಗ ನಮಗೆ ಅಲರ್ಜಿ ಆಗ್ಬಿಡ್ತದೆ. ಅಂದ್ರೆ ಕೆಲವೊಬ್ರಿಗೆ ಶೇಂಗಾ ಆಗಿ ಬರಂಗಿಲ್ಲ, ಕೆಲವೊಬ್ರಿಗೆ ಬರೀ ಹಸಿರು ಸೊಪ್ಪು ತರಕಾರಿ ತಿಂದಾಗ ಅದನ್ನು ಆಗಿ ಬರಂಗಿಲ್ಲ, ಕೆಲವೊಬ್ರಿಗೆ ಹಾಲು ಆಗಿ ಬರಂಗಿಲ್ಲ. ಸೊ ಈ ಯಾವ ಅಲರ್ಜಿಕ್ ಇರೋ Food ಐಟಮ್ಸ್ ಇರ್ತಾವ ಅದನ್ನು ಆ ಟೈಮ್ನಾಗ ಅವಾಯ್ಡ್ ಮಾಡಿರಿ. ಯಾಕಂದ್ರೆ ನಿಮಗೆ ಅಲರ್ಜಿಕ್ Food ನೀವು ಸೇವನೆ ಮಾಡಿದಾಗ ಅದು ದೇಹಕ್ಕೆ ಒಳ್ಳೇದೇ ಆಗಿರಬಹುದು. ಈಗ ಅದರಿಂದ ಏನೋ ಒಂದು ನ್ಯೂಟ್ರಿಷನ್ ಸಿಗ್ತದ, ಅದಕ್ಕೆ ನಾನು ತಗೋಬೇಕು, ಇದು ಅಲರ್ಜಿ ಇದ್ರೂ ನಾನು ತಗೋಬೇಕು, ಇದರಿಂದ ನನ್ನ ಮಗುಗೂ ಪೋಷಣೆ ಚಲೋ ಆಗ್ತದ ನೀವು ತಗೊಂಡಾಗ ಏನಾಗ್ತದ, ನಿಮಗೆ ಅಲರ್ಜಿ ಆದಾಗ ಅದು ಮಗುಗೂ ಎಫೆಕ್ಟ್ ಆಗ್ತದ, ನಿಮಗೂ ಎಫೆಕ್ಟ್ ಆಗ್ತದೆ. ಸೊ ಹಾಗಾಗಿ ನಿಮ್ಗೆ ಯಾವುದು ಅಲರ್ಜಿಕ್ ಇರೋ Food ಐಟಮ್ ಇರ್ತದ ಅದನ್ನು ಅವಾಯ್ಡ್ ಮಾಡಿರಿ. ಆಮೇಲೆ ಇದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ಈಗ ಕೆಲವೊಂದು Food ಐಟಮ್ನ ನಾವು ನಮ್ಮ ಡಯಟಲ್ಲಿ ಹೊಸದಾಗಿ ಇನ್ಕ್ಲೂಡ್ ಮಾಡ್ಕೊಂಡಿರ್ತೀವಿ. ಲೈಕ್ ಫಾರ್ ಎಕ್ಸಾಂಪಲ್, ನಾನು ನನ್ನ ಲಾಸ್ಟ್ ವಿಡಿಯೋ ನೀವು ನೋಡಿದ್ರೆ ಗೊತ್ತಾಗಿರ್ತದ, ಬಾಣಂತನದ ಆಹಾರದ ಬಗ್ಗೆನೇ ಭಾಗ 1 ಭಾಗ 2 ವಿಡಿಯೋಸ್ ಮಾಡಿನಲ್ಲ, ಅದ್ರ ಹೇಳಿನೇ ಬಾಣಂತನ ಟೈಮ್ನಾಗ ಕೆಲವೊಂದಿಷ್ಟು ನಮ್ಮ ಡಯಟ್ನಾಗ ಸೇರಿಸ್ಕೋಬೇಕಾಗ್ತದೆ ಕೆಲವೊಂದು ಐಟಮ್ಸ್ನ ಅಂತ. ಸೊ ಹೊಸದಾಗಿ ಏನೋ ಒಂದು ಆ್ಯಡ್ ಮಾಡ್ಕೊಂಡಾಗ ಅದು ನಮಗಾಗಿ ಬಂದ್ರು, ಸಾರಿ, ಅದು ನಮಗೆ ಆಗಿ ಬಂದ್ರು ನಮ್ಮ ಮಗುವಿಗೆ ಆಗಿ ಬಂದಿರಲ್ಲ. ಯಾಕಂದ್ರೆ ಮಗುಗೆ ಲೂಸ್ ಮೋಷನ್ ಆಗಕ್ಕೆ ಸ್ಟಾರ್ಟ್ ಆಗ್ಬೋದು, ಅದರಿಂದ ಏನಾದರೂ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡಿರ್ತದ ಅದು. ಸೊ ಅವಾಗ ನಿಮಗೆ ಗೊತ್ತು ಮಾಡ್ಕೋಬೇಕು ಅದನ್ನು ನೀವು ಸ್ಟಾರ್ಟಿಂಗಲ್ಲಿ. ಅದರಲ್ಲೂ ನ್ಯೂ moms ಇದ್ದರೆ ಇದು ಜಲ್ದಿ ಗೊತ್ತೇ ಆಗಂಗಿಲ್ಲ. ನೀವು ತಗೊಳ್ಳುವಂಥದ್ದು Food ಐಟಮ್ ನಿಮ್ಮ ಬೇಬಿಗೆ ಅದು ಸ್ಟಮಕ್ ಅಪ್ಸೆಟ್ ಮಾಡತ್ತದ, ನಿಮ್ಮ ಬೇಬಿಗೆ ಪ್ರಾಬ್ಲಮ್ ಕಾಸ್ ಮಾಡತ್ತದ ಅಂತ ನೀವು ಗೊತ್ತು ಮಾಡ್ಕೋಬೇಕಾಗ್ತದ. ಆ ಟೈಪ್ ಏನಾರೇ ಆಗ್ಲತ್ತದಂದ್ರೆ ಯಾವುದು ನಾವೊಂದು ಆಹಾರ ತಗೊಂಡಾಗ ಮಗುಗದು ಪ್ರಾಬ್ಲಮ್ ಆಗ್ಲತ್ತದಂತ. ಸೊ ಮಗುಗೂ ಆ ಒಂದು ಆಹಾರಕ್ಕೆ ಅಲರ್ಜಿ ಆಗಿರಬಹುದು. ಸೊ ಹಾಗಾಗಿ ಅದು ಆಗಿ ಬರಲ್ಲಾಗ್ಯದ ಮಗುಗೆ. Because ನೀವೇನು ಆಹಾರ ಸೇವನೆ ಮಾಡ್ತೀರಿ ಅದೇ ಎದೆ ಹಾಲಲ್ಲಿ ಹೋಗ್ತದ, ಅದೇ ಮಗು ಕುಡಿತಿರ್ತದೆ. ಸೊ ಹಾಗಾಗಿ ನಿಮ್ಮ Food ಡಯಟಲ್ಲಿ ಈ ಥರ ನೋಡಿಬಿಟ್ಟು ಸ್ವಲ್ಪ ಚೇಂಜಸ್ ಮಾಡ್ಕೋಬೇಕಾಗ್ತದೆ. ಈ ಒಂದು ಅದು ನ್ಯೂಟ್ರಿಷನ್ ಇರುವಂಥ ಒಂದು ಒಳ್ಳೆ ಆಹಾರ ಇದ್ದರೂ ಸಹ ಅದು ಆಗ್ಬರಲಾಗಿತ್ತು, ಮಗುಗೆ ಆಗಿರಲಿ ಅಥವಾ ತಾಯಿಗೆ ಆಗಿರಲಿ ಅಂದ್ರೆ ಅದನ್ನು ನಾವು ಸ್ವಲ್ಪ ದಿನದ ಮಟ್ಟಿಗೆ ಅವಾಯ್ಡ್ ಮಾಡೋದೇ ಒಳ್ಳೆಯದು. ಈ ರೀತಿ ನಿಮಗೆ ಏನೋ ಗೊತ್ತಾಗ್ಲಿಲ್ಲ ಅಂದ್ರೂ ಒಂದ್ಸಲ ಡಾಕ್ಟ್ರಿಗೂ ನೀವು ಹೇಳೇಬೇಕಾಗ್ತದೆ. ಒಂದ್ಸಲ ಡಾಕ್ಟರ್ ಅಡ್ವೈಸ್ ತಗೊಂಡೆ ಚೇಂಜಸ್ ಮಾಡ್ಕೊರಿ. ನೆಕ್ಸ್ಟ್, ಭಾಳ ಸ್ಪೈಸಿ ಫುಡ್ಸ್, ಖಾರ ಖಾರ ಇರುವಂಥ ಫುಡ್ನ ಅವಾಯ್ಡ್ ಮಾಡಿರಿ. ಆದಷ್ಟು ಏನಂತಾರೆ, ಸಪ್ಪಗೆ ಇರೋ ಆಹಾರನ ತಗೋಬೇಕಾಗ್ತದೆ ಆ ಟೈಮ್ನಾಗ. Because ಭಾಳ ಖಾರ ಇರುವಂಥ ಆಹಾರ ತಗೊಂಡಾಗ ಮಗುಗದು ತ್ರಾಸ ಆಗ್ತದೆ, ಮಗು ಸ್ಟಮಕ್ ಅಪ್ಸೆಟ್ ಆಗೋ ಚಾನ್ಸಸ್ ಇರ್ತದೆ. ಅಂದರೆ ಈಗ ಹಸಿ ಮೆಣಸಿನ್ಕಾಯಿ ತಗೊಂಡಾಗ ತಾಯಿಗೂ ಪ್ರಾಬ್ಲಮ್ ಆಗ್ಬೋದು, ಅದರಿಂದ ಮಗು ಡೈಜೆಷನ್ ಮಾಡ್ಕೊಳಕ್ಕೂ ಮಗುಗೂ ಪ್ರಾಬ್ಲಮ್ ಆಗ್ಬೋದು. ಯಾಕಂದ್ರೆ ಮಗು ನಿಮ್ಮ ಎದೆ ಹಾಲು ಕುಡಿತಿರ್ತದಲ್ಲ, ಸೊ ಆ ಎದೆ ಹಾಲು ಮಿಲ್ಕ್ ಕ್ವಾಲಿಟಿಗೆ ಎಫೆಕ್ಟ್ ಮಾಡ್ತದೆ. ಇದಕ್ಕೆ ಡೈರೆಕ್ಟ್ ಏನು ಎವಿಡೆನ್ಸ್ ಇಲ್ಲ, ಬಟ್ ಈ ರೀತಿ ಫಾಲೋ ಮಾಡ್ತಾರೆ. ಇದನ್ನು ನಾನು ಫಾಲೋ ಮಾಡಿದ್ದೆ, ನನಗೆ ಇದು ಕರೆಕ್ಟ್ ಅನಿಸಿತ್ತು. ಹಾಗಾಗಿ ನಾನು ಜಾಸ್ತಿ ಖಾರ ಇರೋ ಐಟಮ್ಸ್ನ ಅವಾಯ್ಡ್ ಮಾಡಿದ್ದೆ. ಯಾಕಂದ್ರೆ ಆ್ಯಕ್ಚುಲಿ ಅದು ನಿಮಗೆ ಗೊತ್ತಾಗ್ತದೆ, ಅಂದ್ರೆ ನೀವು ತಗೊಳ್ಳುವಂಥ ಆಹಾರದಲ್ಲಿ ಜಾಸ್ತಿ ಖಾರ ಇತ್ತು ಅಂತಂದ್ರೆ ಆಬ್ವಿಯಸ್ಲಿ ಮಗು ಅಳಕ್ಕೆ ಸ್ಟಾರ್ಟ್ ಮಾಡ್ತದ, ಆಮೇಲೆ ಅದಕ್ಕೆ ಸ್ಟಮಕ್ ಅಪ್ಸೆಟ್ನೂ ಆಗ್ತದ, ಭಾಳ ಫಸಿ ಫಸಿಯಾಗಿ ಆಡಕ್ಕೆ ಸ್ಟಾರ್ಟ್ ಮಾಡ್ತದ. ಸೊ ಆದಷ್ಟು ಸಪ್ಪಾಗ ಇರುವಂಥದ್ದು ಆಹಾರನ ಸೇವನೆ ಮಾಡೋದು ಒಳ್ಳೇದು. ನೆಕ್ಸ್ಟ್, ಆ್ಯಕ್ಚುಲಿ ಯಾವುದಾದ್ರೂ ಒಂದು ಹಣ್ಣು ಸೇವನೆ ಇರಲೇಬೇಕು ಬಾಣಂತಿ ಆಹಾರದಲ್ಲಿ ಅಂತ ನಾನು ನನ್ನ ಲಾಸ್ಟ್ ವಿಡಿಯೋಸ್ನಾಗೆಲ್ಲ ಹೇಳಿದ್ದೆ. ಆ ಹಣ್ಣುಗಳಲ್ಲಿ ಒಂದು ಹಣ್ಣು ನೀವು ಯಾವ್ದು ಅವಾಯ್ಡ್ ಮಾಡಬೇಕು ಅಂತಂದ್ರೆ ಜಾಕ್ ಫ್ರೂಟ್. ಇನಿಷಿಯಲ್ ಡೇಸಲ್ಲಿ ಅದನ್ನು ಅವಾಯ್ಡ್ ಮಾಡಿರಿ, ಹಲಸಿನ ಹಣ್ಣು. ಯಾಕಂದರೆ ಈ ಹಲಸಿನ ಹಣ್ಣು ಹಾರ್ಟ್ ಬರ್ನ್ ಅಥವಾ ಸ್ಟಮಕ್ ಇಶ್ಯೂಸ್ನ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತದಂತದ. ಆಮೇಲೆ ಜಾಕ್ ಫ್ರೂಟಿಂದ ಅಕಸ್ಮಾತ್ ನೀವು ಬ್ರೆಸ್ಟ್ ಫೀಡ್ ಮಾಡಕತ್ತಿದ್ರಂದ್ರೆ ಜಾಕ್ ಫ್ರೂಟ್ ಸೇವನೆ ಮಾಡಿದ್ರಿ ಅಂತಂದ್ರೆ ಅದು ಮಗುಗೆ ಕೋಲಿಕ್ ಆಗೋ ಚಾನ್ಸಸ್ನು ಇರ್ತದಂತ. ಹಾಗಾಗಿ ಜಾಕ್ ಫ್ರೂಟ್ ಅಂದರೆ ಹಲಸಿನ ಹಣ್ಣನ್ನು ಆ ಟೈಮಲ್ಲಿ ಸ್ವಲ್ಪ ಅವಾಯ್ಡ್ ಮಾಡೋದೇ ಒಳ್ಳೆಯದು. ನೆಕ್ಸ್ಟ್, ಆದಷ್ಟು ತಣ್ಣಗಿರೋ ಆಹಾರನ ಅವಾಯ್ಡ್ ಮಾಡಿರಿ. ಯಾವಾಗೆ ಆಹಾರ ಸೇವನೆ ಮಾಡಬೇಕಾದ್ರೂ ಬಿಸಿ ಬಿಸಿಯಾದ ಒಂದು ಆಹಾರನ ಸೇವನೆ ಮಾಡಿರಿ. ಯಾಕಂದ್ರೆ ತಣ್ಣಗಿರೋ ಆಹಾರ ನಿಮ್ಮ ಜೀರ್ಣಕ್ರಿಯೆನ ಸ್ಲೋ ಡೌನ್ ಮಾಡ್ತದ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಾಣಂತನ ಟೈಮ್ನಾಗ, ಅಂದರೆ ಹೆರಿಗೆ ನಂತರದ ಏನು ಟೈಮ್ ಇರ್ತದಲ್ಲ, ಆ ಟೈಮಲ್ಲಿ ನಿಮ್ಮ ದೇಹ ರಿಕವರ್, ಅಂದರೆ ನಿಮ್ಮ ದೇಹ ಎಲ್ಲ ಹೀಲ್ ಆಗೋ ಕಡೆನೇ ಫೋಕಸ್ ಮಾಡ್ತಿರ್ತದೆ. ಸೊ ಹಾಗಾಗಿ ಬೆಚ್ಚಗಿರೋ ಆಹಾರ, ಬಿಸಿಯಾಗಿರೋ ಆಹಾರ ತಗೊಂಡಾಗ ಅದಕ್ಕೆ ನಿಮ್ಮ ದೇಹಕ್ಕೆ ನೀವು ಸಪೋರ್ಟ್ ಮಾಡ್ದಂಗೆ ಬೇಗ ಹೀಲ್ ಆಗಕ್ಕೆ, ರಿಕವರ್ ಆಗಕ್ಕೆ, ವಾಸಿ ಆಗಕ್ಕೆ. ಸೊ ಕೋಲ್ಡ್ ಐಟಮ್ಸ್ ತಗೊಂಡಾಗ ಇದನ್ನೆಲ್ಲ ಸ್ಲೋ ಡೌನ್ ಮಾಡ್ತದದು. ಹಾಗಾಗಿ ಆಮೇಲೆ ಇನ್ನೊಂದು ಏನಂತಂದ್ರೆ ತಣ್ಣಗಿರೋ ಆಹಾರನ ನೀವು ಸೇವನೆ ಮಾಡಿದಾಗ ಆ ಟೈಮ್ನಾಗ ನಿಮ್ದು ರೋಗ ಪ್ರತಿರೋಧಕ ಶಕ್ತಿನೂ ಕಡಿಮೆ ಇರ್ತದೆ, ಇಮ್ಯುನಿಟಿನೂ ಕಮ್ಮಿ ಇರ್ತದೆ. ಹಾಗಾಗಿ ಜಲ್ದಿನೇ ಕೋಲ್ಡ್ ಅಥವಾ ಕಾಫ್ ಕ್ಯಾಚ್ ಮಾಡೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಆದಷ್ಟು ತಣ್ಣಗಿರೋ ಆಹಾರನ ಅವಾಯ್ಡ್ ಮಾಡಿಬಿಟ್ಟು ಬಿಸಿ ಬಿಸಿ ಆಗಿರೋ ಆಹಾರನ ಸೇವನೆ ಮಾಡೋದು ಒಳ್ಳೆಯದು. ಆಮೇಲೆ ಇದ್ರ ಜೊತೆಗೆ ರಾ Food ಅಂದರೆ ಈಗ ಸೌತೆಕಾಯಿ, ಗಜ್ರಿ ಇದೆಲ್ಲ ಹಾಗೆ ತಿಂತೀವಿ ನಾವು ಸಲಾಡ್ ಥರ. ಸೊ ಈ ಥರ ರಾ ಫುಡ್ನು ಕೆಲವೊಂದಿಷ್ಟು ದಿನ ಅವಾಯ್ಡ್ ಮಾಡೋದು ಚಲೋ. ಯಾಕಂದ್ರೆ ಈ ರಾ Food ಮತ್ತು ಅಂಡರ್ ಕುಕ್ಡ್ ಅಂದ್ರೆ ಸರಿಗೆ ಬೇಯಿಸ್ತಿರೋ ಒಂದು Food, ಈಗ ಚಿಕನ್ ಮಟನ್ ಆ ಥರ ನಾನ್ ವೆಜ್ ಮಾಡಿದಾಗ ಕರೆಕ್ಟಾಗಿ ಅದು ಬೆಂದಿರಲಿಲ್ಲ ಅಂತಂದ್ರೆ ಅದು ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತದೆ. ಸೊ ಈ ರಾ Food ಮತ್ತು ಅಂಡರ್ ಕುಕ್ಡ್ ಫುಡ್ನನ್ನು ಅವಾಯ್ಡ್ ಮಾಡಿರಿ, because ಇದು ಗ್ಯಾಸ್ಟ್ರೋ ಇಂಟೆಸ್ಟಿನಲ್ ಪ್ರಾಬ್ಲಮ್ಸ್ ಆಗ ದಾರಿ ಮಾಡಿಕೊಡ್ಬಹುದು. ಆಮೇಲೆ ಯಾವೊಂದು ಆಹಾರ ಸೇವನೆ ಮಾಡಿದಾಗ ಗ್ಯಾಸ್ ಅಥವಾ ಬ್ಲೋಟಿಂಗ್ ಸೆನ್ಸೇಷನ್ ಆಗ್ತದಲ್ಲ, ಅಂತ ಆಹಾರನೂ ಅವಾಯ್ಡ್ ಮಾಡಬೇಕಾಗ್ತದ. ಅಂದ್ರೆ ಫಾರ್ ಎಕ್ಸಾಂಪಲ್ ಆಲೂಗಡ್ಡೆ ಆಗಿರ್ಬೋದು, ಗ್ಯಾಸ್ ಪ್ರಾಬ್ಲಮ್ ಆಗ್ತದೆ, ಅದರಿಂದ ನಂಜಾಗ್ತದ. C section ಅದು ಆಗಿತ್ತಂದ್ರೆ ಆ ಟೈಮ್ನಾಗ ಅದು ಅವಾಯ್ಡ್ ಮಾಡಬೇಕಾಗ್ತದ. ಆಮೇಲೆ ಕಾಲಿಫ್ಲವರ್, ಗೋಬಿ, ಸೊ ಇದೆಲ್ಲ ಗ್ಯಾಸ್ ಕಾಸ್ ಮಾಡುವಂಥ ತರಕಾರಿಗಳಾಗ್ತವ. ಸೊ ಆ ಟೈಮ್ನಾಗ ಇದನ್ನೆಲ್ಲ ಈ ಥರ ಗ್ಯಾಸ್ ಅಥವಾ ಬ್ಲೋಟಿಂಗ್ ಸೆನ್ಸೇಷನ್ ಕಾಸ್ ಮಾಡುವಂಥ Food ಐಟಮ್ಸ್ ಅವಾಯ್ಡ್ ಮಾಡೋದೇ ಸೂಕ್ತ. ನೆಕ್ಸ್ಟ್, ಈ ಜೀರ್ಣಕ್ರಿಯೆ ಎಷ್ಟು ಇಂಪಾರ್ಟೆಂಟ್ ಆ ಟೈಮ್ನಾಗ, ಅದ್ರ ಜೊತೆಗೆ ನಿದ್ದೆ ಡಿಸ್ಟರ್ಬ್ ಮಾಡುವಂಥ ಒಂದು ಏನೇ ಒಂದು ಐಟಮ್ ಇರಲಿ ಅದನ್ನು ಅವಾಯ್ಡ್ ಮಾಡ್ಬೇಕಾಗ್ತದ. ಅದ್ರಲ್ಲಿ ಬರುವಂಥದ್ದೇ ಕೆಫೈನ್ ಮತ್ತು ಆಲ್ಕೋಹಾಲ್. ಕೆಫೈನ್ ಇಂಟೇಕ್ ಆದಷ್ಟು ಕಡಿಮೆ ಇರಲಿ. ಅಂದ್ರೆ ಚಹಾ ಮತ್ತು ಕಾಫಿ ಸೇವನೆ ಆದಷ್ಟು ಒಂದು ದಿನದಲ್ಲಿ ಒಂದು cup, one cup is okay for one day ಅಂತಲೇ ಹೇಳ್ಬೋದು. ಸೊ ಈ ಕೆಫೈನ್ ಇಂಟೇಕ್ ಕಡಿಮೆ ಮಾಡಿದಾಗ ನಿಮ್ಮ ನಿದ್ದೆ ಪ್ರಾಪರಾಗಿ ಆಗ್ತದೆ. ಆಮೇಲೆ ಆಲ್ಕೋಹಾಲ್ ಇಂಟೇಕ್ ಅಂತೂ ಅವಾಯ್ಡ್ ಮಾಡೇಬೇಕಾಗ್ತದೆ. ಸೊ ಈ ಟೈಮಲ್ಲಿ ಇದನ್ನು ಮಾಡೋದ್ರಿಂದ ನಿದ್ದೆ ಚಂದ ಆಗ್ತದ, ಮಗುವಿನ ಪೋಷಣೆನೂ ಚಂದ ಆಗ್ತದ, ಎದೆ ಹಾಲು ಕ್ವಾಲಿಟಿ ಎಲ್ಲ ಚಲೋ ಬರ್ತದ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕೊನೆಯದಾಗಿ ನಾನು ಏನು ಹೇಳೋದಂದ್ರೆ, ಅತಿ ಹುಳಿ, ಅತಿ ಖಾರ ಮತ್ತು ಅತಿ ಉಪ್ಪು, ಸಾಲ್ಟಿ ಮಸಾಲೆಯುಕ್ತ ಆಹಾರ ಅಂಥವು ಐಟಮ್ಸ್ನ ಅತಿಯಾಗಿರುವಂಥದ್ದನ್ನು ಅವಾಯ್ಡ್ ಮಾಡಿರಿ. Moderation is the key. ಎಲ್ಲನೂ ಮಾಡ್ರೇಟ್ ಆಗಿ ತಗೋರಿ ಮತ್ತು ಬ್ಯಾಲೆನ್ಸ್ಡ್ ಡಯಟ್ನ ಫಾಲೋ ಮಾಡಿರಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ LIKE ಮಾಡಿರಿ, COMMENT ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.